ಇವತ್ತಿನ ರೆಸಿಪಿಯು tomato rice or tomato bhat ಅಂತ ಕೂಡ ಹೇಳ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಈಸಿಯಾಗಿ ಕೂಡ ಮಾಡ್ಕೋಬೋದು. ಇದು ನೋಡಿ, ಇವಾಗ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋ ಮಾಡೋಕ್ಕೆ ಕಟ್ ಮಾಡಿದಂಥ ಮೀಡಿಯಮ್ ಸೈಜ್ ಮೂರು ಟೊಮ್ಯಾಟೊನ ತೊಗೊಂಡಿದ್ದೀನಿ. ಮತ್ತು ಹಸಿ ಬಟಾಣಿ ಕೂಡ ತೊಗೊಂಡಿದ್ದೀನಿ. ಮತ್ತು ಕಟ್ ಮಾಡಿದಂಥ ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮತ್ತು ಸ್ಲೈಸ್ ಮಾಡಿದಂಥ ಹಸಿಮೆಣ್ಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಸ್ಪೈಸಸ್ ತೊಗೊಂಡಿದ್ದೀನಿ ಎಲ್ಲ ಥರದ. ಕಟ್ ಮಾಡಿದಂತಹ ಕೊರಿಯಂಡರ್ ಲೀವ್ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಖಾರದ ಪುಡಿಯನ್ನು ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಮು. ಸೋನಾ ಬಸೂರಿ ರೈಸ್ ಈ ಥರ ತೊಗೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಸ್ವಲ್ಪ ಪ್ಯಾನ್ ಬಿಸಿ ಆಗೋಕೆ ಆದಮೇಲೆ ಇದಕ್ಕೆ ಟೂ ಸ್ಪೂನು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳೋಮು. ನೀವು ಎಣ್ಣೆ ಹಾಕಿದ್ರೂ ಕೂಡ ನೋ ಪ್ರಾಬ್ಲಮ್, ಬಟ್ ತುಪ್ಪ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ತುಪ್ಪ ಟೇಸ್ಟ್ ಬೇರೆ ಇರುತ್ತಲ್ವ ಫ್ರೆಂಡ್ಸ್, ಸಖತ್ತಾಗಿ ಟೇಸ್ಟ್ ಬರುತ್ತೆ ತುಪ್ಪ ಹಾಕಿದ್ರೆ. ನಿಮಗೆ ಯಾವ ಥರ ಇಷ್ಟ ಆ ಥರನೇ ಮಾಡ್ಕೊಳ್ಳಿ. ಇವಾಗ ತುಪ್ಪ ಕಾ ತುಪ್ಪವನ್ನು ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಫುಲ್ ಕಂಪ್ಲೀಟಾಗಿ ಕಾದಿದ ಮೇಲೆ ಈ ಥರ ಕುಕ್ಕರನ್ನು ಕವರ್ ಮಾಡ್ಕೊಳ್ಳೋಮ. ಇದಕ್ಕೆ ನಾವು ಎಲ್ಲ ಥರದ ಸ್ಪೈಸಸನ್ನು ಹಾಕ್ಕೊಳ್ಳೋಮ. ನೀವು ಎಷ್ಟು ಕಡಿಮೆ ಹಾಕೋತೀರ ಸ್ಪೈಸಸ್ ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದರಲ್ಲಿ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕತ್ತೇವೆ, ಈ ಥರ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತೇವೆ. ಸ್ವಲ್ಪ ಖಾರದ ಪುಡಿ, ರಚ್ಚರ್ ಖಾರದ ಪುಡಿ ಕೂಡ ಆ್ಯಡ್ ಮಾಡಿರ್ತೀವಲ್ವ, ಸ್ಪೈಸಿ ಆಗಿಬಿಡುತ್ತೆ ಜಾಸ್ತಿ ಹಾಕೋದ್ರಲ್ಲಿ. ಸ್ಪೈಸಸ್ ಸ್ವಲ್ಪ ಜಾಸ್ತಿ ಇರುತ್ತಲ್ವ ಖಾರದಲ್ಲಿ, ಅದಕ್ಕೆ ಈ ಥರ ಅದಕ್ಕೆ ಲೈಟಾಗಿ ಕಾಯೋಕ್ಕೆ ಬಿಡೋಮ ಎಲ್ಲ ಸ್ಪೈಸಸ್ಗೆ. ನೀವು ನೋಡ್ಬೋದು ಲೈಟಾಗಿ ಬರ್ನ್ ಆಗ್ತಾ ಇದೆ. ಲೋ ಫ್ಲೇಮ್ ಮೇಲೆ ಇಟ್ಟಿದ್ದೀನಿ ನಾನು ಗ್ಯಾಸ್ಗೆ. ಅದಕ್ಕೆ ಹೈ ಫ್ಲೇಮ್ ಮೇಲೆ ಯಾವತ್ತೂ ಇಡೋಕ್ಕೆ ಹೋಗಬೇಡಿ. ಏನು ನೆಸೆಸರಿ ಇಷ್ಟು ಇದ್ದಲ್ಲಿ ಇಡೋ ಇಡ್ಬೋದು. ಇವಾಗ ಇದರಲ್ಲಿ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಡ್ ಮಾಡಿ ಈ ಥರ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳೋಮು. ಮತ್ತು ಇದಕ್ಕೆ ಉದ್ದುದನಾಗಿ ಕಟ್ ಮಾಡಿದಂಥ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ತೋರಿಸುವಲ್ಲಿ ಕ್ಲಿಪ್ ಮಿಸ್ ಆಯಿತು ಫ್ರೆಂಡ್ಸ್, ಬಟ್ ಈರುಳ್ಳಿ ಕೂಡ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಈ ಥರ ಇದನ್ನು ಕೂಡ ಲೈಟಾಗಿ ನಾವು ಮ್ಯಾರಿನೇಟ್ ಮಾಡ್ಕೋತಾ ಹೋಗೋಮು. ಮತ್ತು ಈರುಳ್ಳಿ ಕಲರ್ ಲೈಟಾಗಿ ಚೇಂಜ್ ಆದಮೇಲೆ ಸ್ಲೈಸ್ ಮಾಡಿದಂಥ ಹಸಿಮೆಣ್ಸಿನ್ಕಾಯಿಯನ್ನು ಕೂಡ ಹಾಕ್ಕೋತಿದ್ದೀನಿ ಇದರಲ್ಲಿ. ಹಾಕಿ ಇದರಲ್ಲಿ ಹಸಿ ಬಟಾಣಿಯನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಮು ಲೋ ಫ್ಲೇಮಲ್ಲೇ ಇಟ್ಟು.
ಈ ಥರ ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಸಖತ್ತಾಗಿ ಟೇಸ್ಟ್ ಬರುತ್ತೆ ಟೊಮ್ಯಾಟೊ ಬಾತಲ್ಲಿ. ಮತ್ತು ಕಟ್ ಮಾಡಿದಂತಹ ಮೀಡಿಯಮ್ ಸೈಜ್ ಕ್ಯಾಪ್ಸಿಕಮನ್ನು ಹಾಕ್ಕೊಳ್ಳೋ ಕ್ಯಾಪ್ಸಿಕಮನ್ನು ಇದನ್ನು ಕೂಡ ಮ್ಯಾರಿನೇಟ್ ಮಾಡ್ಕೊಳ್ಳೋಮ ನಾವು. ಕೆಳಗೆ ಹಂಚಿಗೆ ಅಂಟಬಾರ್ದಲ್ವ, ಅದಕ್ಕೆ ಮ್ಯಾರಿನೇಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನೋಡಿ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಯಾವುದೇ ಇಂಗ್ರೀಡಿಯೆಂಟ್ ಇಮಿಡಿಯೇಟ್ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಆ್ಯಡ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬೆನೆಗೆ ಟೈಮ್ ಬೇಕಲ್ವ ಬೆಂದಕ್ಕೆ. ಮತ್ತು ಇದರಲ್ಲಿ ಈ ಥರ ಕಟ್ ಮಾಡಿದಂಥ ಕೊರಿಯಾಂಡರ್ ಲೀವನ್ನು ಕೂಡ ಹಾಕ್ಕೋತಿದ್ದೀನಿ ನಾನು. ಈ ಥರ ಹಾಕೋದ್ರಿಂದ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಕೊರಿಯಾಂಡರ್ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ಕೊರಿಯಾಂಡರ್ ಲೀವ್ ಫ್ರೆಶ್ ಆಗಿರುತ್ತಲ್ವ, ಈ ಥರ ಹಾಕೋದ್ರಲ್ಲಿ ಕಮ್ ಕಂಪ್ಲೀಟಾಗಿ ಮಿಕ್ಸ್ ಆಗುತ್ತೆ, ಅದು ಚೆನ್ನಾಗಿ ಕೂಡ ಇರುತ್ತೆ. ಮತ್ತು ಇದರಲ್ಲಿ ನಾನು ಕಟ್ ಮಾಡಿದಂತಹ ನಾಟಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಸ್ವಲ್ಪ ಹುಣಸೆಹಣ್ಣು ನೆನೆಸಿ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ನಾಟಿ ಟೊಮ್ಯಾಟೊ ಇಲ್ಲಾಂದರೆ ಒಂದು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಫೋರ್ ಆರ್ ಫೈವ್ ತೊಗೊಳ್ಳಿ. ಆರು ಹುಣಸೆ ಹಣ್ಣನ್ನು ಕೂಡ ನೆನೆಸ್ಬಿಟ್ಟು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ, ಇದಕ್ಕೆ ಚೆನ್ನಾಗಿ ಮ್ಯಾರಿನೇಟ್ ಕೂಡ ಮಾಡ್ಕೋತಿದ್ದೀನಿ. ಸ್ವಲ್ಪ ಟೊಮ್ಯಾಟೊ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಒಂದು ಸ್ಪೂನ್ ಹಾಕ್ಕೊಳ್ಳೋಮು. ಹಾಕಿ ಇದಕ್ಕೆ ಮತ್ತೆ ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡ್ಕೋತಾ ಹೋಗುಮು. ಟೊಮ್ಯಾಟೊ ಜಸ್ಟ್ ಜಲ್ದಿ ನೀರು ಬಿಡುತ್ತೆ ಅಲ್ವಾ, ಅದಕ್ಕೆ ಆಲ್ ಇಂಗ್ರೀಡಿಯೆಂಟ್ಸ್ ಕೂಡ ಜಲ್ದಿ ಅದ್ರ ಜೊತೆನೇ ಬೆಂದ್ಬಿಡುತ್ತೆ. ಇದರಲ್ಲಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಮು. ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ನೀವು ಅಷ್ಟು ಉಪ್ಪನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಹಾಕಿ ಇದಕ್ಕೆ ಮತ್ತೆ ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಮು. ಇವಾಗ ಇದರಲ್ಲಿ ವಾಶ್ ಮಾಡಿದಂತಹ ಸೋನಾ ಮಸೂರಿ ರೈಸನ್ನು ತಗೊಳ್ಳೋಮು. ನಾವು ಇದನ್ನು ಟೂ ಮಿನಿಟ್ ಕೂಡ ನೆನೆಸಿ ಕೂಡ ಇಡ್ಬೋದು ನೀರಲ್ಲಿ, ಇಲ್ಲ ಇಂಗ್ರೀಡಿಯೆಂಟ್ಸ್ ಕಟ್ ಮಾಡೋ ಟೈಮಲ್ಲಿ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ರೈಸನ್ನು ತಗೊಳ್ಳಿ. ನಾನು ಇದಕ್ಕೆ ಟೂ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು ಟೂ ಟು ತ್ರೀ ಮೆಂಬರ್ಗೆ ಆಗುತ್ತೆ ಈ ರೈಸು. ಇದನ್ನು ನಾವು ಇವಾಗ ಈ ಥರ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಮು ಎಲ್ಲ ಥರದ ಇಂಗ್ರೀಡಿಯೆಂಟ್ಸು. ಇದರಲ್ಲಿ ಇವಾಗ ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಮು. ಎಲ್ಲ ತರಹದ ಇಂಗ್ರೀಡಿಯೆಂಟ್ಸ್ ಇವಾಗ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಇವಾಗ ನಾವು ನೀರನ್ನು ಇದರಲ್ಲಿ ಹಾಕ್ಕೊಳ್ಳೋಮು. ಇದರಲ್ಲಿ ಒಂದು ಟೂ ಗ್ಲಾಸ್ ನೀರನ್ನು ಹಾಕ್ಕೊಳ್ಳೋಮು.
ನೀರನ್ನು ಹಾಕಿ ಮತ್ತು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೀರನ್ನು ಕಡಿಮೆನೇ ತಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಒಂದು ಗ್ಲಾಸ್ ಚಿಕ್ಕದಾಗಿದೆ, ಟೂ ಗ್ಲಾಸ್ ಅಂದರೆ ದೊಡ್ಡದಿಲ್ಲ. ಇದಕ್ಕೆ ಇವಾಗ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿ ಒಂದು ಟೂ ವಿಸಿಲ್ ಆಗೋವರೆಗೆ ಸಾಕು, ವೇಟ್ ಮಾಡೋಣ, ಅಷ್ಟರಲ್ಲಿ ರೆಡಿಯಾಗಿರುತ್ತೆ. ನೀವು ನೋಡ್ಬೋದು ಟೂ ವಿಸಿಲ್ ಆಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರೈಸು. ನೋಡಿದ್ರೆ ತಿನ್ಬೋದು ಅನ್ನಿಸ್ತಾ ಇದೆ, ತಿನ್ನೋಕೆ ಅನ್ನಿಸ್ತಾ ಇದೆ. ನೋಡಿ, ನಾನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ ರೈಸ್ಗೆ. ಸಖತ್ ಟೇಸ್ಟಾಗಿರುವ ನಮ್ಮ Tomato bhat ರೈಸ್ ರೆಡಿಯಾಗಿದೆ ಕಂಪ್ಲೀಟ್ಲಿ. ಇದನ್ನು ರಾಯ್ತಾ ಜೊತೆ, ಇದನ್ನು ಮೊಸರು ಬಜ್ಜಿ ಅಂತಲೇ ಕರಿಬೋದು, ಸಖತ್ ಟೇಸ್ಟಾಗಿರುತ್ತೆ. ನಾನು ರಾಯ್ತಾ ವೀಡಿಯೋನು ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ಶಾರ್ಟ್ಸಲ್ಲಿ ನೀವು ನೋಡ್ಕೋಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you so.